ಸೊ ಎಲ್ಲರಿಗೂ ಶ್ರೀಮಂತ ಟೈಮ್ಸ್ಗೆ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸ್ಟಾಕ್ ಇವೆಂಟ್ಸ್ಗಳು ಯಾವುದು, ಹಾಗೆ ಮೇಜರ್ ಸ್ಟಾಕ್ ಸುದ್ದಿಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ನೋಡೋದಾದರೆ, ಕಳೆದ ಕೆಲವು ದಿನಗಳಿಂದ ಆಲ್ಮೋಸ್ಟ್ 7 ಸೆಷನ್ಗಳಿಂದ FIIಗಳು ಆಲ್ಮೋಸ್ಟ್ $2 ಬಿಲಿಯನ್ ಒಂದು ಹೂಡಿಕೆಯನ್ನು ಭಾರತದ ಮಾರುಕಟ್ಟೆಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಇದರ ಮುಖ್ಯ ಉದ್ದೇಶ ಏನು ಅಥವಾ ಇದರ ಮುಖ್ಯ ಕಾರಣ ಏನು ಅಂತ ನೋಡೋದಾದರೆ, ಅಮೆರಿಕಾದಿಂದ ಹೊಸ ತೆರಿಗೆ ರೂಲ್ಸ್ಗಳು ಬರ್ತಾ ಇದೆ. ಅದಲ್ಲದೆ FIIಗಳು ತಮ್ಮ ಪೋರ್ಟ್ಫೋಲಿಯೋನ ರೀಅಲೋಕೇಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇದರಿಂದಾಗಿ ಅವರು ಒಂದು ರಿಸ್ಕ್ ಫ್ರೀ ಮಾರ್ಕೆಟಲ್ಲಿ ಹೂಡಿಕೆ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಭಾರತ ಒಂದು ಸ್ಟೇಬಲ್ ಮತ್ತು ಗ್ರೋಯಿಂಗ್ ಎಕನಾಮಿ ಆದ್ದರಿಂದ ಸೊ ಇಲ್ಲಿ ಜಾಸ್ತಿ ಹೂಡಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದರೆ, Coforge, HCL ಅಂತ ಟೆಕ್ ಕಂಪನಿಗಳು ಆಲ್ಮೋಸ್ಟ್ 7% ಅಷ್ಟು ರಿಟರ್ನ್ನ ಕೊಟ್ಟಿದೆ ಕಳೆದ ಕೆಲವು ದಿನಗಳಿಂದ. ಅದಲ್ಲದೆ ITsector ಒಂದು 4% ಅಷ್ಟು, 4%ಕ್ಕಿಂತ ಅಧಿಕ ಒಂದು ರಿಟರ್ನನ್ನು ಕೊಟ್ಟಿದೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದರೆ, ಡೊನಾಲ್ಡ್ ಟ್ರಂಪ್ ಅವರು ಏನು ಟ್ಯಾಕ್ಸನ್ನು ಹೇರಿದ್ರು ಚೈನಾ ಮೇಲೆ ಅಥವಾ ಬೇರೆ ಬೇರೆ ದೇಶಗಳ ಮೇಲೆ, ಚೈನಾ ಮೇಲೆ ಆಲ್ಮೋಸ್ಟ್ 245% ಅಷ್ಟು ಒಂದು ಟ್ಯಾಕ್ಸನ್ನು ಹೇರಿದ್ರು. ಬಟ್ ಇವಾಗ 145%ಕ್ಕಿಂತ ಕಡಿಮೆ ಮಾಡ್ತೀನಿ ಅನ್ನೋ ಒಂದು ಹಿಂಟನ್ನು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅಮೆರಿಕಾದಲ್ಲಿ ರಿಸೆಷನ್ ಆಗುವ ಸಾಧ್ಯತೆ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಈ ರಿಸೆಷನ್ ಕಡಿಮೆ ಆಗುವ ಸಾಧ್ಯತೆಯಿಂದಾಗಿ ಭಾರತದ IT ಶೇರ್ಗಳು ಜಾಸ್ತಿ ಆಗ್ತಾ ಇದೆ, ಅದರ ಪ್ರೈಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಮೂರನೇ ಸುದ್ದಿನ ನೋಡೋದಾದರೆ, ಆಲ್ಮೋಸ್ಟ್ 7 ದಿನಗಳಿಂದ ನಿಫ್ಟಿ ಮತ್ತು ಸೆನ್ಸೆಕ್ಸ್ಗಳು ಒಂದು ರ್ಯಾಲಿಯನ್ನು ಕಾಣ್ತಾ ಇದೆ. ಸೊ ಸೆನ್ಸೆಕ್ಸ್ ಬಂದು 521 ಪಾಯಿಂಟ್ಸ್ಗಳಷ್ಟು ಹೆಚ್ಚಾಗಿ ಆಲ್ಮೋಸ್ಟ್ 80,176 ಅಲ್ಲಿದೆ. ಸೊ ನಿಫ್ಟಿ ಕೂಡ 173 ಪಾಯಿಂಟ್ಗಳಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇದರ ಮುಖ್ಯವಾಗಿ ಯಾವುದು ಈ ಒಂದು ಮೂಮೆಂಟನ್ನು ಮಾಡಿದೆ ಅಂತ ನೋಡೋದಾದರೆ, ITsector, auto ಮತ್ತು ಫಾರ್ಮಾಸ್ಯೂಟಿಕಲ್ ಸೆಕ್ಟರ್, IT, pharma ಮತ್ತು ಆಟೋ ಸೆಕ್ಟರ್ಗಳು ಈ ಒಂದು ಮೂಮೆಂಟನ್ನು ಕೊಟ್ಟಿದೆ ಅಂತ ಹೇಳ್ಬೋದು ಇವತ್ತಿನ ದಿವಸ. ಸೊ ಇನ್ನು ನಮ್ಮ ನಾಲ್ಕನೇ ಸುದ್ದಿಯನ್ನು ನೋಡೋದಾದರೆ, ಟಾಟಾ ಗ್ರೂಪ್ನ ಒಂದು ಕಂಪನಿಯಾದಂಥ TataConsumer ಪ್ರಾಡಕ್ಟ್ಸ್, ಈ ಒಂದು ಕಂಪನಿಯ Q4 result ಬಂದಿದೆ. ಇದು ಒಂದು ಆಲ್ಮೋಸ್ಟ್ 345 ಕ್ರೋರಷ್ಟು ಒಂದು ನೆಟ್ ಪ್ರಾಫಿಟನ್ನು ಮಾಡಿದೆ. ಇದು ಕಳೆದ ವರ್ಷಕ್ಕೆ ಹೋಲಿಸಿದರೆ ಆಲ್ಮೋಸ್ಟ್ 59% ಅಷ್ಟು ಒಂದು ಪ್ರಾಫಿಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಏನು ಬ್ರೋಕರೇಜ್ ಫರ್ಮ್ಗಳು ಏನು ಒಂದು ಎಕ್ಸ್ಪೆಕ್ಟ್ ಮಾಡಿದರು, ಏನು ಒಂದು ಫೋರ್ಕಾಸ್ಟ್ ಮಾಡಿದರು, ಅದನ್ನು ಮೀರಿದ ಒಂದು ಪ್ರಾಫಿಟನ್ನು ಇದು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಒಂದು ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಇದು 8.25 ಅಂದರೆ 8 ರೂಪಾಯಿ 25 ಪೈಸೆ ಅಷ್ಟು ಒಂದು ಡಿವಿಡೆಂಡ್ನ ಕೂಡ ಇವರು ಅನೌನ್ಸ್ ಮಾಡಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು. ಬನ್ನಿ, ಇವಾಗ ಸ್ಟಾಕ್ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋದಾದರೆ, ಒಂದು ಆಲ್ಮೋಸ್ಟ್ ಸೈಡ್ ವೇಸಲ್ಲಿ ಆಯಿತು. ಒಂದು ದೊಡ್ಡ ಗ್ಯಾಪ್ ಅಪ್ಪನ್ನು ಮಾಡಿ, ಸೊ ಅದೇ ಒಂದು ಲೆವೆಲಲ್ಲೇ ಮಾರ್ಕೆಟ್ ಒಂದು ಸಸ್ಟೈನ್ ಆಯಿತು. ಸೊ ಆಲ್ಮೋಸ್ಟ್ 161 ಪಾಯಿಂಟ್ಗಳಷ್ಟು ಒಂದು ಅಪ್ ಮೂಮೆಂಟನ್ನು ಮಾರ್ಕೆಟ್ ಇವತ್ತಿನ ದಿವಸ ಕಂಡಿದೆ.
ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದಾಯಿತು ಇವತ್ತಿನ ದಿವಸ ಅಂತ ನೋಡೋದಾದರೆ, ಒಂದು ಮೇಜರ್ ಆಗಿ IT sector 4.34% ಅಷ್ಟು ಒಂದು ಮೇಜರ್ ಮೂವ್ಮೆಂಟನ್ನು ಇವತ್ತಿನ ಮಾರ್ಕೆಟಲ್ಲಿ ಕೊಟ್ಟಿದೆ. ಸೊ ಇನ್ನು AutoSector 2.38% ಅಷ್ಟು, ಹಾಗೆ Pharma ಸೆಕ್ಟರ್ 1.4% ಅಷ್ಟು ಒಂದು ರಿಟರ್ನ್ನ ಮಾಡಿದೆ. ಸೊ ಇನ್ನು FII DII data ನೋಡೋದಾದರೆ, DII ಅವರು ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ನಿನ್ನೆ ದಿವಸ 885 ಕೋಟಿಯಷ್ಟು ಸೆಲ್ ಮಾಡಿದ್ದಾರೆ. ಸೊ ಇನ್ನು ನೆಟ್ FII ಅವರು 1290 ಕೋಟಿಯಷ್ಟು ಒಂದು ನೆಟ್ ಬೈಯರ್ಸ್ ಆಗಿದ್ದಾರೆ ನಿನ್ನೆ ದಿವಸ. ಸೊ ಇನ್ನು ಸ್ಕೀಫ್ಲರ್ ಇಂಡಿಯಾ ಲಿಮಿಟೆಡ್ ಅನ್ನುವಂಥ ಕಂಪನಿ ಒಂದು ಡಿವೈಡೆಂಡನ್ನು ಅನೌನ್ಸ್ ಮಾಡಿದೆ. ಇದು 28 ರೂಪಾಯಿಗಳ ಒಂದು ಡಿವೈಡೆಂಡ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡಲಾಗಿದೆ. ಸೊ ಇನ್ನು ನಮ್ಮ ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದಿತ್ತು ಇವತ್ತಿನ ಮಾರ್ಕೆಟಲ್ಲಿ ಅಂತ ಚೆಕ್ ಮಾಡೋದಾದರೆ, ಟಾಪ್ ಗೇನರ್ಸ್ ಲಿಸ್ಟಲ್ಲಿ ವರ್ಧಮಾನ್ ಸ್ಪೆಷಲ್ ಸ್ಟೀಲ್ಸ್ ಲಿಮಿಟೆಡ್ 20% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. TVS electronics limited 17% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. ವಾರಿ ಎನರ್ಜೀಸ್ ಲಿಮಿಟೆಡ್ ಇದು ಒಂದು 15% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಇವತ್ತಿನ ಮಾರ್ಕೆಟಲ್ಲಿ ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದರೆ, the Jammu Kashmir bank limited ಇದು 10% ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಇನ್ನು SMS life sciences India limited ಇದು 5.85% ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ಬ್ಲೂ ಸ್ಟಾರ್ ಲಿಮಿಟೆಡ್ 5.83% ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ನಮ್ಮ ಗೋಲ್ಡ್ ಸಿಲ್ವರ್ ಪ್ರೈಸ್ಗಳನ್ನ ನೋಡೋದಾದರೆ, ಗೋಲ್ಡ್ನ ಪ್ರೀವಿಯಸ್ ಕ್ಲೋಸ್ 97,340 ಇತ್ತು. ಸೊ ಕರೆಂಟ್ ಪ್ರೈಸ್ 95,900 ಇದೆ. ಗೋಲ್ಡ್ ಪ್ರೈಸ್ ಒಂದು 1440 ರೂಪಾಯಿಗಳಷ್ಟು ಕಡಿಮೆ ಆಗಿದೆ ಇವತ್ತಿನ ದಿವಸ. ಸೊ ಇನ್ನು ಸಿಲ್ವರ್ ಪ್ರೈಸ್ನ ನೋಡೋದಾದರೆ, ಪ್ರೀವಿಯಸ್ ಕ್ಲೋಸ್ 95,879 ಇತ್ತು. ಕರೆಂಟ್ ಪ್ರೈಸ್ 96,421 ಇದೆ. ಸಿಲ್ವರ್ ಪ್ರೈಸ್ ಒಂದು 542 ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ಪ್ರೀವಿಯಸ್ ಕ್ಲೋಸ್ 63.67 ಇತ್ತು. ಕರೆಂಟ್ ಪ್ರೈಸ್ 64.32 ಇದೆ. ಸೊ ಇದು ಒಂದು $0.65 ಅಷ್ಟು ಒಂದು ಕ್ರೂಡ್ ಬೆಲೆ ಜಾಸ್ತಿ ಆಗಿದೆ. ಸೊ ಇನ್ನು USDINR ನೋಡೋದಾದರೆ, ಪ್ರೀವಿಯಸ್ ಕ್ಲೋಸ್ 85.1400, ಕರೆಂಟ್ ಪ್ರೈಸ್ $85.3590 ಇತ್ತು. ಸೊ ಈಗ $0.2190 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ನಮ್ಮ ವರ್ಲ್ಡ್ ಮಾರ್ಕೆಟನ್ನು ನೋಡೋದಾದರೆ, ಸೊ ಇನ್ನು ಹ್ಯಾಂಗ್ ಶಾಂಗ್ ಇಂಡೆಕ್ಸ್ನ ನೋಡೋದಾದರೆ, 21,562 ಇದರ ಪ್ರೀವಿಯಸ್ ಕ್ಲೋಸ್ ಇತ್ತು. ಕರೆಂಟ್ ಪ್ರೈಸ್ 22,072 ಇದೆ. ಇದು 510 ಪಾಯಿಂಟ್ಗಳ ಒಂದು ಅಪ್ ಮೂಮೆಂಟನ್ನು ಕಂಡಿದೆ ಇವತ್ತಿನ ದಿವಸ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಈವೆಂಟ್ಸ್ ಹಾಗೆ ಮೇಜರ್ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳು ಮತ್ತು ಮತ್ತಷ್ಟು ಈವೆಂಟ್ಸ್ಗಳೊಂದಿಗೆ ಮತ್ತೆ ನಾಳೆ ಭೇಟಿ ಆಗ್ತೀನಿ. ನಾನು ಅಮಿತ್ ದೇಸಾಯಿ. Thank you so much.